Hi hello friends, welcome back to our channel. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹತ್ತು ಮುಗಿಯಲು ಇನ್ನೇನು ಒಂದೆರಡು ದಿನಗಳಷ್ಟೇ ಬಾಕಿ ಇದೆ. ಹೀಗಿರುವಾಗ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನೀಡಿದ್ದ ಮಾತನ್ನ ಉಳಿಸ್ಕೊಂಡಿದ್ದು, ಸ್ಪರ್ಧಿಗಳು ಬಿಗ್ ಬಾಸ್ ಬಳಿ ಹೇಳ್ಕೊಂಡಿದ್ದ ತಮ್ಮ ಆಸೆಗಳನ್ನ ಈಡೇರಿಸುವಲ್ಲಿ ಬಿಗ್ ಬಾಸ್ ಯಶಸ್ವಿಯಾಗಿದ್ದಾರೆ. ಅದರಲ್ಲೂ ಡ್ರೋನ್ ಪ್ರತಾಪ್ ಹಾಗೂ ತುಕಾಲಿ ಸಂತು ಅವರ ಆಸೆ ಈಡೇರಿಸಿರ್ತಕ್ಕಂಥ ಒಂದು ಪ್ರೋಮೋ ಸಖತ್ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಡ್ರೋನ್ ಪ್ರತಾಪ್ ಅವರ ಆಸೆ ಏನಾಗಿತ್ತು, ಯಾವ ಆಸೆಯನ್ನ ಈಡೇರಿಸಿದ್ದಾರೆ, ತುಕಾಲಿ ಸಂತು ಅವರು ರಾಜನಾಗಿ ಮೆರೆದ ಬಗೆ ಹೇಗೆ, ಎಲ್ಲವನ್ನ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಬಿಗ್ ಬಾಸ್ ಸೀಸನ್ ಹತ್ತರ ಅಭಿಮಾನಿಗಳಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ ಕಳೆದ ಎರಡು ಸಂಚಿಕೆಗಳಲ್ಲಿ ವಿನಯ್ ಹಾಗೂ ಕಾರ್ತಿಕ್ ಅವರ ಆಸೆಗಳನ್ನ ಈಡೇರಿಸಿದ್ರು. ಇದೀಗ ತುಕಾಲಿ ಹಾಗೂ ಪ್ರತಾಪ್ ಅವರ ಸರದಿ ಅಂತ ಹೇಳಲಾಗ್ತಿದೆ. ಹೀಗಾಗಿ ತುಕಾಲಿ ಸಂತು ಮನೆಯಲ್ಲಿ ನಾನು ಒಂದು ದಿನದ ಮಟ್ಟಿಗಾದ್ರೂ ಕ್ಯಾಪ್ಟನ್ ಆಗಬೇಕು, ರಾಜನಂತೆ ಇರಬೇಕು ಅಂತ ಕೇಳ್ಕೊಂಡಿದ್ರು. ಅದನ್ನ ಈಡೇರಿಸಿರ್ತಕ್ಕಂಥ ಬಿಗ್ ಬಾಸ್ ತುಕಾಲಿ ಸಂತು ಅವರಿಗೆ ಒಳ್ಳೆ ಕಾಸ್ಟ್ಯೂಮ್ ಅನ್ನ ಕಟ್ಕೊಳಿಸಿದ್ದಾರೆ. ಕಾಸ್ಟ್ಯೂಮ್ ಅನ್ನ ಹಾಕೊಂಡು ತುಕಾಲಿ ಸಂತು ರಾಜನಂತೆ ಮೆರೆದಿದ್ದು ಸಖತ್ ಕ್ವಾಟ್ಲೆ ಕೊಟ್ಟಿದ್ದಾರೆ ಅಂತಲೇ ಹೇಳಬಹುದು. ಸದ್ಯ ಈ ಪ್ರೋಮೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದ್ದು, ತುಕಾಲಿ ಅವರ ಅಭಿಮಾನಿಗಳಂತೂ ಬಿದ್ದು ಬಿದ್ದು ನಗಾಡ್ತಿದ್ದಾರೆ. ಇನ್ನು ಪ್ರತಾಪ್ ಅವರ ಆಸೆಯಂತೆ ಡ್ರೋನ್ ಅನ್ನ ಬಿಗ್ ಬಿ ಮನೆಯೊಳಗೆ ಕಳಿಸಲಾಗಿದ್ದು, ಪ್ರತಾಪ್ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಇದೇನಾ ನೀನು ತಯಾರಿಸಿರುವ ಡ್ರೋನ್ ಅಂತ ಮನೆ ಮಂದಿಯೆಲ್ಲ ಕ್ಯೂರಿಯಾಸಿಟಿಯಿಂದ ಪ್ರತಾಪ್ ಅವರನ್ನ ಕೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ತುಕಾಲಿ ಅವರು ರಾಜನಾಗಿ ಆಳ್ವಿಕೆ ಮಾಡ್ತಿರೋದು ಒಂದ್ ಕಡೆ ಖುಷಿ ಕೊಟ್ರೆ, ಮತ್ತೊಂದ್ ಕಡೆ ಮನೆಯವರಿಗೆ ಸಖತ್ ಕ್ವಾಟ್ಲೆ ಅಂತಲೇ ಹೇಳ್ಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.